ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಎಲ್ಲರೂ ಹೇಗಿದ್ರೆ? I hope ಎಲ್ಲರೂ ಚೆನ್ನಾಗಿದೆ ಅಂತ ಅಂದ್ಕೊಂಡು ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೀಗಾಗಲೇ ತಮ್ಮಲ್ಲಿ ನೋಡಿ ಗೊತ್ತಾಗಿರುತ್ತೆ. gruhalakshmi ಯೋಜನೆಯ ಮುಖಾಂತರ ಮಹಿಳೆಯರ ಖಾತೆಗೆ 36,000 ರೂಪಾಯಿ ಹಣ ಬಂದು ಜಮಾ ಆಗಿದೆ. ಸೊ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮಗೂ ಕೂಡ gruhalakshmi ಯೋಜನೆಯ 36,000ಕ್ಕೆ ಸಂಬಂಧಪಟ್ಟಂತೆ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೋಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ ಮತ್ತೆ ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಸೊ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. gruhalakshmi ಯೋಜನೆಯ ಮುಖಾಂತರ ಈಗಾಗಲೇ 18ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗಿದೆ. ಸೊ ಮಹಿಳೆಯರ ಖಾತೆಗೆ gruhalakshmi ಯೋಜನೆಯ 1ನೇ ಕಂತಿನಿಂದ 18ನೇ ಕಂತಿನವರೆಗೂ ಕೂಡ ಹಣ ಬಂದು ತಲುಪಿದೆ ಅಂತಾನೆ ಹೇಳ್ಬೋದು. ಸರ್ಕಾರ gruhalakshmi ಯೋಜನೆಯ ಮುಖಾಂತರ 18ನೇ ಕಂತಿನವರೆಗೂ ಕೂಡ ಹಣನ ಪೂರೈಸಿ ನೀಡಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನೇನು ಕೆಲವೇ ದಿನಗಳಲ್ಲಿ 19ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗ್ತಾ ಇದೆ gruhalakshmi ಯೋಜನೆಯ ಮುಖಾಂತರ. ಸೊ ಈಗಾಗಲೇ ಅಂದರೆ ಮಹಿಳೆಯರು 36,000 ರೂಪಾಯಿ ಹಣನ ಪಡ್ಕೊಂಡಿದ್ದಾರೆ. ಸೊ ಪ್ರತಿ ತಿಂಗಳು ಕೂಡ 2,000 ರೂಪಾಯಿ ಹಣ ಅಂತ ಅನ್ಕೊಂಡು ಸೊ 18ನೇ ಕಂತಿನವರೆಗೂ ಕೂಡ ನೀವು ಆ್ಯಡ್ ಮಾಡಿದ್ರೆ gruhalakshmi ಯೋಜನೆಯ ಹಣ ಬಂದು 36,000 ರೂಪಾಯಿ ಹಣ ಆಗುತ್ತೆ. ಸೊ ಆ ಒಂದು ಹಣ ಬಂದು ಮಹಿಳೆಯರ ಖಾತೆಗೆ ಎಲ್ರಿಗೂ ಕೂಡ ಜಮಾ ಆಗಿದೆ. ಸೊ ತುಂಬಾ ಮಹಿಳೆಯರು ಕೂಡ ಕಮೆಂಟ್ ಮಾಡ್ತಾ ಇದ್ರಿ, gruhalakshmi ಯೋಜನೆಯ 18ನೇ ಕಂತಿನ ಹಣನೇ ನಮಗಿನ್ನೂ ಕೂಡ ಬಂದಿಲ್ಲ, ಸೊ 15ನೇದು ಬಂದಿಲ್ಲ, 16, 17 ಈ ತರ ಎಲ್ಲ ಪ್ರಾಬ್ಲಮ್ಸ್ ಹೇಳ್ತಾ ಇರ್ತೀರಾ. ಸೊ ಆ ರೀತಿ ಪ್ರಾಬ್ಲಮ್ ಇರೋರ್ಗೆ ಏನ್ ಸೊಲ್ಯೂಷನ್ ಅಂತ ಅಂದ್ಬಿಟ್ಟು ನಾನು ಓದ್ ವಿಡಿಯೋದಲ್ಲೆಲ್ಲ ಕೂಡ ತಿಳಿಸಿದ್ದೀನಿ. ನಿಮ್ಮ ಒಂದು ಇವಾಗ gruhalakshmi ಯೋಜನೆಯ ಮುಖಾಂತರ ನಿಮ್ಗೆ ಎಷ್ಟು ಕಂತಿನ ಹಣ ಬಂದಿಲ್ಲ, ಸೊ ಅದನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ತಿಳಿಸಿ ಅಂತ ಅಂದ್ಬಿಟ್ಟು. ಯಾಕಂತಂದ್ರೆ ತುಂಬಾ ಮಹಿಳೆಯರು ಇವಾಗ ನಾನು gruhalakshmi ಯೋಜನೆಯ 18ನೇ ಕಂತಿನ ಹಣ ಬಿಡುಗಡೆ ಆಗಿದೆ ನೋಡಿ ಅಂತ ಅಂದ್ಬಿಟ್ಟು ಆ ವಿಡಿಯೋ ಮಾಡಿದ್ರೆ ತುಂಬಾ ಮಹಿಳೆಯರು ಕೂಡ ಕಮೆಂಟ್ ಮಾಡ್ತಾ ಇರ್ತಾರೆ, ನಮಗಿನ್ನು gruhalakshmi ಯೋಜನೆಯ 15ನೇ ಕಂತಿನ ಹಣ ಬಂದಿಲ್ಲ, 16ನೇ ಕಂತಿನ ಬಂದಿಲ್ಲ, 17ನೇದು ಬಂದಿಲ್ಲ, ನಮ್ಗೆ ಇನ್ನೆಲ್ಲ 18ನೇ ಕಂತಿನ ಹಣ ಬರುತ್ತೆ ನೀವೇ ಹೇಳಿ ಅಂತ ಅಂದ್ಬಿಟ್ಟು ಕಮೆಂಟ್ ಮಾಡ್ತಾ ಇರ್ತೀರಾ. ಸೊ ಅಂತಹ ಮಹಿಳೆಯರಿಗೆ ಏನು ಅಂದರೆ ಸೊಲ್ಯೂಷನ್ ಕೊಡ್ಬೋದು ಅಂತಂದರೆ ನಿಮ್ಮ ಹತ್ತಿರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಗೆ ಸೊ ನೀವು ಭೇಟಿ ನೀಡಿ, ಅಲ್ಲಿ ನಿಮ್ಮ ಸಮಸ್ಯೆನ ತಿಳಿಸಿ, ಸೊ ಅಲ್ಲಿ ನಿಮಗೆ ಪರಿಹಾರ ಸಿಗುವಂಥದ್ದು. ಅದ್ರ ಬಿಟ್ಟು ಇವಾಗ ನಾವು ಏನು ಕೂಡ ಪರಿಹಾರನ ಕೇಳಲಿಕ್ಕೆ ಹೋಗೋದೇ ಇಲ್ಲ, ನಮಗೆ ಗೊತ್ತೇ ಇಲ್ಲ, ಸೊ ಅಂದರೆ ಗೌರ್ಮೆಂಟ್ ಕಡೆಯಿಂದನೇ ಅಮೌಂಟ್ ಹಾಕ್ತಾರೆ ಅಂತ ಇನ್ನೂ ವೆಯ್ಟ್ ಮಾಡ್ತಾ ಇದ್ದೀರಾ ಅಂದರೆ ವೆಯ್ಟ್ ಮಾಡೋಕೆ ಹೋಗ್ಬೇಡಿ. ಯಾರು ಅಂತಂದರೆ ಇವಾಗ ನಿಮ್ಗೆ 17ನೇ ಕಂತಿನ ಹಣ ಬಂದಿಲ್ಲ ಅಂದರೆ ವೆಯ್ಟ್ ಮಾಡಿ. ಅದನ್ನು ಬಿಟ್ಟು ಈಗ ನಿಮ್ಗೆ 16 ಬಂದಿಲ್ಲ, 15 ಬಂದಿಲ್ಲ, 14 ಬಂದಿಲ್ಲ ಅಂತ ಇದ್ದಾಗ ಸೊ ನೀವು ಭೇಟಿ ನೀಡಿ ಆ್ಯಂಡ್ ಅಲ್ಲಿ ನಿಮ್ಗೆ ತಿಳಿಸಿ ಎಷ್ಟು ಕಂತಿನವರೆಗೂ ಕೂಡ ನಿಮಗೆ ಹಣ ಬಂದಿಲ್ಲ ಅಂದ್ಬಿಟ್ಟು ಅಲ್ಲಿ ನಿಮಗೆ ಅವರು ಪರಿಹಾರ ಕೊಡ್ತಾರೆ. ಇದ್ರ ಬಗ್ಗೆ ಅಂದರೆ ಸ್ವತಃ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಖುದ್ದಾಗಿ ತಿಳಿಸಿದ್ದಾರೆ. ಈ ಥರ ನಿಮ್ಮ ಸಮಸ್ಯೆಗಳು ಇವಾಗ ನಿಮ್ಗೆ ಎಷ್ಟು ಕಂತಿನ ಹಣ ಬಂದಿಲ್ಲ, ತುಂಬ ಮಹಿಳೆಯರು ನಮಗೆ ಹಣ ಬಂದಿಲ್ಲ ಅಂತ ತಿಳಿಸಿದಾಗ ಸೊ ಆ ಥರ ಈಗ ಪರಿಹಾರನ ಅವರು ಕೊಟ್ಟಿದ್ದಾರೆ. ನೀವು ಹೋಗ್ಬಿಟ್ಟು ಅಲ್ಲಿ ತಿಳಿಸ್ಬೇಕಾಗತ್ತೆ. ಅದಾದ ನಂತರ ಅವರು ಟ್ರ್ಯಾಕ್ ಮಾಡಿ ನಿಮ್ಮ ಒಂದು gruhalakshmi ಯೋಜನೆನ ರನ್ನಿಂಗ್ ಮಾಡ್ತಾರೆ. ನಿಮಗೂ ಕೂಡ ಪ್ರತಿ ತಿಂಗಳು 2,000 ರೂಪಾಯಿ gruhalakshmi ಯೋಜನೆಯ ಹಣ ಬರುತ್ತೆ ಅಂತಲೇ ಹೇಳ್ತೀನಿ. ಸೊ ಈಗಾಗಲೇ ನಮ್ಮ ಎಲ್ಲ ಮಹಿಳೆಯರು ಕೂಡ gruhalakshmi ಯೋಜನೆಯ ಮುಖಾಂತರ 18ನೇ ಕಂತಿನವರೆಗೂ ಕೂಡ ಹಣನ ಪಡ್ಕೊಂಡಿದ್ದಾರೆ. ಇದು ಕೂಡ ಒಂದು ಸಂತೋಷದ ವಿಷಯ ಅಂತಲೇ ಹೇಳ್ಬೋದು. ಸೊ ಒಟ್ಟಾರೆ 36,000 ರೂಪಾಯಿ ಹಣನ ಅವರು ಪಡ್ಕೊಂಡಿದ್ದಾರೆ. ಈಗ ಯುಗಾದಿ ಹಬ್ಬಕ್ಕೂ ಕೂಡ ಹಣ ಬಿಡುಗಡೆ ಆಗಿದೆ. ಅಂಡ್ ಒಂದಷ್ಟು ಮಹಿಳೆಯರಿಗೆ ಹಬ್ಬ ಮಾಡಲಿಕ್ಕೆ ತುಂಬಾನೇ ಯೂಸ್ ಆಗಿದೆ. ಅದರಿಂದಾಗಿ ಎಲ್ಲ ಮಹಿಳೆಯರು ಕೂಡ gruhalakshmi ಯೋಜನೆಗೆ ಅಂದರೆ thanks ಅಂತಲೇ ಹೇಳ್ತಾ ಇದ್ದಾರೆ. ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಅಷ್ಟೇ. ಸೊ ತುಂಬಾನೇ ಈ ಒಂದು gruhalakshmi ಯೋಜನೆಗೆ ನಿಗಾ ವಹಿಸಿ ಸೊ ಅದನ್ನು ಸುರಕ್ಷಿತವಾಗಿ ಕಾಪಾಡಿಕೊಂಡು ಆ್ಯಂಡ್ ಎಲ್ಲ ಮಹಿಳೆಯರಿಗೆ ಅಂದರೆ ಹಣ ತಲುಪೋ ರೀತಿ ಮಾಡಿ ಆ್ಯಂಡ್ ಆ ಒಂದು gruhalakshmi ಯೋಜನೆಗೆ ಅತಿ ಹೆಚ್ಚಿನ ಮಹತ್ವವನ್ನು ಕೂಡ ಅವರು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಅದರಿಂದಾಗಿ ಈ ಒಂದು gruhalakshmi ಯೋಜನೆ ಇಷ್ಟೆಲ್ಲ ಅಂದರೆ ಪ್ರಾಮುಖ್ಯತೆ ಪಡ್ಕೊಂಡು ಮಹತ್ವನ ಹೊಂದಿದೆ ಅಂತಲೇ ಹೇಳ್ಬೋದು. ಅವರು ಎಫರ್ಟ್ ಆ್ಯಂಡ್ ಅಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಸೊ ಲಕ್ಷ್ಮೀ ಹೆಬ್ಬಾಳ್ಕರ್ರ ಒಂದು ಶ್ರಮ ಅಂತಲೇ ಹೇಳ್ಬೋದು. ಯಾಕಂತಂದರೆ ಅವರು ಅಷ್ಟು ಅದಕ್ಕೆ ಗಮನ ವಹಿಸಿ ಯಾವ್ಯಾವ ಮಹಿಳೆಯರಿಗೆ ಅಂದರೆ ಎಷ್ಟು ಕಂತಿನ ಹಣ ನೀಡಬೇಕು ಏನು ಅಂತ ಅಂದ್ಬಿಟ್ಟು ಇಡೀ ಕರ್ನಾಟಕದ ಜಿಲ್ಲೆಯಲ್ಲಿರುವಂತಹ ಎಲ್ಲ ಜಿಲ್ಲೆಗಳ ಮಹಿಳೆಯರ ಖಾತೆಗೂ ಕೂಡ ಹಣನ ವರ್ಗಾವಣೆ ಮಾಡುವಂತಹ ಜವಾಬ್ದಾರಿನ ಸೊ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸಚಿವೆ ಆದಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಹೊಂದಿದ್ದಾರೆ. ಸೊ ಅದರಿಂದಾಗಿ ಇವತ್ತು gruhalakshmi ಯೋಜನೆಯ ಮುಖಾಂತರ ಅಂದರೆ ಕರ್ನಾಟಕದಲ್ಲಿರುವಂತಹ ಮಹಿಳೆಯರೆಲ್ಲರ ಖಾತೆಗೂ ಕೂಡ 36,000 ರೂಪಾಯಿ ಹಣ ಬಂದು ಜಮಾ ಆಗಿದೆ. ಇದು ಒಂದು ಕೂಡ ಸಕ್ಸಸ್ಫುಲ್ ಆದಂತಹ ವಿಷಯ ಅಂತಲೇ ಹೇಳ್ಬೋದು. ಯಾಕಂತಂದರೆ ಈಗ ಪ್ರತಿ ತಿಂಗಳು ಕೂಡ ಸರ್ಕಾರದ ಮುಖಾಂತರ ಉಚಿತವಾಗಿ ಹಣ ನೀಡ್ತಾರೆ ಅಂತಂದರೆ ವಯಸ್ಸಾದಂತಹ ಮಹಿಳೆಯರಿಗೆ ತುಂಬ ಜನಗಳಿಗೆ ಯೂಸ್ ಆಗ್ತಾ ಇರುತ್ತೆ. ಕೆಲವೊಂದಷ್ಟು ನೀವು ನೋಡ್ಬೋದು. ಸೊ ಕೆಲವೊಂದಷ್ಟು ಮಹಿಳೆಯರು ಫೋನ್ ತಗೊಂಡಿದ್ದಾರೆ ಆ್ಯಂಡ್ ಮನೆಗೆ ಬೇಕಾದಂತಹ ಸಾಮಗ್ರಿ ತೊಗೊಂಡಿದ್ದಾರೆ ಆ್ಯಂಡ್ ವ್ಯಾಪಾರ ಶುರು ಮಾಡ್ಕೊಂಡಿದ್ದಾರೆ. ಇದರ ಜೊತೆಗೆ ಸ್ಟೂಡೆಂಟ್ಸ್ ಕೂಡ ಅಂದರೆ 10th ರ್ಯಾಂಕಲ್ಲೂ ಕೂಡ ಅದ್ರ ಬಗ್ಗೆ ಒಬ್ಬ ಸ್ಟೂಡೆಂಟು ಕೂಡ ಅವರು ಡಿಸ್ಟಿಂಕ್ಷನ್ ಬಂದಿದ್ರು. ಸೊ ಅವರು ಕೂಡ ತಿಳಿಸಿದ್ದಾರೆ, ನಮಗೆ gruhalakshmi ಯೋಜನೆ ಹಣ ನಮ್ಮ ಅಮ್ಮಂಗೆ ಬರ್ತಾ ಇತ್ತು ಆ್ಯಂಡ್ ನಮ್ಮಪ್ಪ ಕುಡ್ಕ ಆ್ಯಂಡ್ ನಮ್ಮಮ್ಮ ಕೂಡ ಎಲ್ಲೂ ಕೆಲಸಕ್ಕೆ ಹೋಗೋದಿಲ್ಲ. ಈ ಒಂದು 2,000 ರೂಪಾಯಲ್ಲಿ ನಾನು ವಿದ್ಯಾಭ್ಯಾಸ ಮುಗಿಸಿ ಇಷ್ಟು ರ್ಯಾಂಕ್ ಪಡೀಲಿಕ್ಕೆ ಸಾಧ್ಯ ಆಯಿತು. ಇಲ್ಲ ಅಂತಂದಿದ್ರೆ ನಾನು ಓದಲಿಕ್ಕೆ ಆಗ್ತಾ ಇರಲಿಲ್ಲ ಆ್ಯಂಡ್ ಟ್ಯೂಷನಿಗೆ ಫೀಸ್ ಕಟ್ಟಲಿಕ್ಕೆ ಆಗ್ತಾ ಇರಲಿಲ್ಲ ಅಂದ್ಬಿಟ್ಟು ಅವರು ಕೂಡ ಅಲ್ಲಿ ಮಾಹಿತಿನ ಕೊಟ್ಟಿದ್ದಾರೆ. ಆ್ಯಂಡ್ ನನ್ನ ವಿದ್ಯಾಭ್ಯಾಸಕ್ಕೆ ಆ ಒಂದು ಹಣನ ನಾನು ಉಪಯೋಗಿಸ್ಕೊಂಡಿದ್ದೀನಿ ಅಂದ್ಬಿಟ್ಟು ಹೇಳಿಕೆ ಕೂಡ ನೀಡಿದ್ದಾರೆ. ಸೊ ಇಂತಹ ಎಲ್ಲ ಒಳ್ಳೊಳ್ಳೆ ಕೆಲಸಗಳು ಕೂಡ gruhalakshmi ಯೋಜನೆಯ ಮುಖಾಂತರನೇ ಆಗ್ತಾ ಇರುವಂಥದ್ದು. ಆದ್ರಿಂದಾಗಿ ಎಲ್ಲರೂ ಕೂಡ gruhalakshmi ಯೋಜನೆಯ ಮುಖಾಂತರ ಸೊ ಇಷ್ಟೆಲ್ಲ ನಮಗೆ ಅನುಕೂಲ ಇದೆಯಲ್ಲ ಆ್ಯಂಡ್ ವಯಸ್ಸಾದಂಥವ್ರಿಗೂ ಅಷ್ಟೇ ಅವ್ರು ಮಾತ್ರೆ ತಗೊಳ್ಳೋದಕ್ಕೋ ಜೀವನ ಮಾಡಲಿಕ್ಕೋ ಏನೋ ಒಂದು ಸೊ ಯೂಸ್ ಆಗ್ತಾ ಇದೆ. ಅದರಿಂದಾಗಿ gruhalakshmi ಯೋಜನೆ ಅತಿ ಹೆಚ್ಚಿನ ಪ್ರಾಮುಖ್ಯತೆ ಪಡ್ಕೊಂಡು ಆ್ಯಂಡ್ ಮಹತ್ವವನ್ನು ಕೂಡ ಪಡ್ಕೊಂಡಿದೆ. ನಮ್ಮ ಕರ್ನಾಟಕ ರಾಜ್ಯ ಅಲ್ಲದೆ ಸೊ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಕರ್ನಾಟಕದ gruhalakshmi ಯೋಜನೆ ಒಂದು ತುಂಬಾ ಫೇಮಸ್ ಆಗಿದೆ ಅಂತಲೇ ಹೇಳ್ಬೋದು. gruhalakshmi ಯೋಜನೆ ಅಂತಂದರೆ ಸೊ ಯಾರಿಗೆ ತಾನೇ ಗೊತ್ತಿಲ್ಲ ಅನ್ನೋಕ್ಕಾಗಲ್ಲ, ಎಲ್ರಿಗೂ ಕೂಡ gruhalakshmi ಯೋಜನೆಯ ಪರಿಚಯ ಇದೆ. ಆ್ಯಂಡ್ ನಮ್ಮ ರಾಜ್ಯ ಅಂತಲ್ಲ, ಸೊ ಬೇರೆ ಬೇರೆ ರಾಜ್ಯಗಳಿಗೂ ಕೂಡ gruhalakshmi ಯೋಜನೆ ಗೊತ್ತೇ ಇರುತ್ತೆ. ನೋಡಿದ್ರಲ್ಲ, ಇಷ್ಟೆಲ್ಲ ಪ್ರಾಮುಖ್ಯತೆನ ಪಡ್ಕೊಂಡು ಈಗ ಎಲ್ಲ ಮಹಿಳೆಯರ ಖಾತೆಗೂ ಕೂಡ gruhalakshmi ಯೋಜನೆಯ ಮುಖಾಂತರ 36,000 ರೂಪಾಯಿ ಬಂದಿದೆ. ಸೊ ಇದು ಎಲ್ಲ ಹೆಮ್ಮೆ ಪಡುವಂತಹ ವಿಷಯನೇ ಆಗಿರುತ್ತೆ, ಯಾಕಂದರೆ ಉಚಿತವಾಗಿ ಪ್ರತಿ ತಿಂಗಳು ಕೂಡ 2,000 ರೂಪಾಯಿ ಹಣ ಸಿಗ್ತಾ ಇರೋದ್ರಿಂದ. ನೋಡಿದ್ರಲ್ಲ ಫ್ರೆಂಡ್ಸ್, ಆ gruhalakshmi ಯೋಜನೆಯ ಮುಖಾಂತರ ಮಹಿಳೆಯರ ಖಾತೆಗೆ 36,000 ರೂಪಾಯಿ ಹಣದ ಬಗ್ಗೆ ನಾನು ಸಂಪೂರ್ಣವಾದಂತಹ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ಸೊ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯುತ್ತೆ. ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.